ಮಹಾಪ್ರಭು, ಇಲ್ಲಿ ನೋಡಿ ಎಷ್ಟು ದೊಡ್ಡ ಕಟ್ಟಡ.
ಆ? ಆ?
ಅಬಬಬಬಬಬಬ.
ಓ,
ಯಮರಾಜ, ಕಟ್ಟಡವನ್ನು ಕಟ್ಟಲು ಎಷ್ಟು ಸುಳ್ಳಿನ ಸರಮಾಲೆಗಳನ್ನು ಕಟ್ಟಿರಬೇಕು.
ಹೌದಲ್ಲವೇ? ಚಿತ್ರಗುಪ್ತರೇ, ಈ ಭವ್ಯವಾದ ಮಹಲನ್ನು ಕಟ್ಟಿಸಿದ ಆ ಮಹಾವ್ಯಕ್ತಿಯ ಹೆಸರೇನು ತಿಳಿದುಕೊಂಡು ಬನ್ನಿ.
ಆಯ್ತು.
என்னய்யா?
ಮಾನವ, ಈ ಕಟ್ಟಡವನ್ನು ಕಟ್ಟಿಸಿದ ವ್ಯಕ್ತಿ ಹೆಸರೇನು?
தெரியாது போயா.
ತಿಳಿಯಾದ ಪೋಯ, ತಿಳಿಯಾದ ಪೋಯ. ಈ ಭವ್ಯವಾದ ಕಟ್ಟಡವನ್ನು ಕಟ್ಟಿಸಿದ ಆ ವ್ಯಕ್ತಿಯ ಹೆಸರು
ತೆರಿಯಾದ ಪೋಯ. ಆಹಾ, ಎಂತಹ ಅದ್ಭುತವಾದ ಹೆಸರು!
गोलमाल है भाई, सब गोलमाल है। हर सीधे रस्ते की एक टेढ़ी चाल है, सीधे रस्ते की एक टेढ़ी चाल है। गोलमाल है भाई, सब गोलमाल है। गोलमाल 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 है, सब गोलमाल है।
ನಮಸ್ಕಾರ ವೀಕ್ಷಕರೇ, ಮೂಡಾದಾರಿಯಲ್ಲೇ ಕಾರ್ಪೊರೇಷನ್ ಹೊಂಟೈತಲ್ಲೋ ಶಿವನೇ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಒಂದು ಪ್ರಾಪರ್ಟಿ ಎಷ್ಟು ಅಡ್ಜಸ್ಟ್ಮೆಂಟ್ಸು, ಗೋಲ್ಮಾಲ್ ಹೈ ಭೈ, ಗೋಲ್ಮಾಲ್ ಹೈ. ಯಾಕಂದ್ರೆ ಮೂಡಾದಿಂದ ಕೆಲವೊಂದು ಪ್ರಾಪರ್ಟಿಗಳು ಮೈಸೂರು ಕಾರ್ಪೊರೇಷನ್ಗೆ ಟ್ರಾನ್ಸ್ಫರ್ ಆಗಿದ್ದಾವೆ. ಇದು ಹೆಂಗಿತ್ತು ಸಾಂಕೇತಿಕವಾಗಿ ಅಂದ್ರೆ, ಮೂಡ ಆಲ್ರೆಡಿ ಟೈಟಾನಿಕ್ ಶಿಪ್ ಆಯ್ತು, ಗಬ್ಬೆದ್ದು ಹೋಯ್ತು. ಆ ಪ್ರಾಪರ್ಟಿ ಏನ್ ಹ್ಯಾಂಡ್ ಓವರ್ ಮಾಡಿದಾರಲ್ಲ, ಪ್ರಾಯಶಃ ಹೆಂಗ ಅನಿಸ್ತದ ನಮ್ಗೆ ಅಂದ್ರೆ, ಕಾಲ್ಪನಿಕವಾಗಿ ನೋಡಿದ್ರೆ, ಹಾಗೆ ಇವ್ರು ಮಾಡ್ತಿರೋದು ನೋಡಿದ್ರೆ, ಮೂಡ ಹಾಳಾಗಿ ಹೋಗಿದೆ, ನಮ್ದು ಒಂದು ಕಣ್ಣು ಹೋಗಿದೆ, ನಿಮ್ದು ಎರಡು ಕಣ್ಣು ಹೋಗ್ಲಿ ಅನ್ನೋ ರೀತಿನಲ್ಲಿ ಕಾರ್ಪೊರೇಷನ್ಗೆ ಏನಾದ್ರೂ ಹ್ಯಾಂಡ್ ಓವರ್ ಮಾಡ್ಬಿಟ್ಟಿದ್ದಾರೆ. ಈ ಪೀಠಿಕೆ ಯಾಕಂದ್ರೆ ಈ ಪ್ರಾಪರ್ಟಿಗಳು ಶಿಫ್ಟ್ ಆಗ್ತವೆ, ಇಲ್ಲಿ ಕೆಲವೊಬ್ರಿಗೆ ಗೊತ್ತೇ ಇರಂಗಿಲ್ಲ. ನಾವು ಲಾಸ್ಟ್ ಟೈಮ್ ಹೇಳಿದ್ವಿ ಬ್ಯಾರಿಕೇಡ್ ಬಗ್ಗೆ, ಆ ಕಾರ್ಪೊರೇಷನ್ ಕಮಿಷನರ್ ಅವ್ರಿಗೆ ಹೇಳಿದ್ವಿ, ಹೌದಾ ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ, ಹೊಸ್ದಾಗ್ ಬಂದಿದ್ದಾರೆ, ಒಪ್ಪೋಣ ಅಂತ. ತನ್ವೀರ್ ಆಸಿಫ್ ಅವರು ಒಳ್ಳೆ ವ್ಯಕ್ತಿ, ಅದ್ಭುತವಾದ ವ್ಯಕ್ತಿ. ಇಲ್ಲಿ ಒಂದು ಪ್ರಾಪರ್ಟಿ ಬಗ್ಗೆ ಬಹಳ ವಿಸ್ತೃತವಾಗಿ ನಾವು ಹೇಳ್ತೇವೆ. ಈಗ ಒಂದು ಪ್ರಾಪರ್ಟಿ ಹೆಂಗೆ ಅಂತಂದ್ರೆ, ಇಲ್ಲಿ ರೆವಿನ್ಯೂ DC ಅವ್ರಿಗೆ ರೆವಿನ್ಯೂ ಬೇಡವಾ ಅಂತ ಹೇಳಿ ಒಂದು ಪ್ರಶ್ನೆ ನಾವು ಕೇಳಬೇಕಾಗ್ತದೆ. ಹಾಗೆ ಸಿದ್ದರಾಮಯ್ಯನವರೇ, ನಿಮಗೆ ಈ ಭಾಗ್ಯಗಳನ್ನ ಜಾಸ್ತಿ ಕೊಟ್ಟು ಕೊಟ್ಟು ನಿಮಗೆ ಸ್ವಲ್ಪ ಲಕ್ಷ್ಮಿ ಭಾಗ್ಯ ಬೇಕಾಗಿದೆ. ಯಾಕಂದ್ರೆ ಇಲ್ಲಿ ಸೋರಿಕೆ ಆಗ್ತಾ ಇದೆ. ತೂತಿನ ಮಡಿಕೆಯಲ್ಲಿ ಎಷ್ಟಂತ ನೀರು ತುಂಬ್ತೀರಿ ನೀವು? ಸೋರಿಕೆ ಆಗ್ತಾ ಇರೋದನ್ನ ನೀವು ತಡೀರಿ CM ಅವರೇ, ಇಲ್ಲಾಂದ್ರೆ ಈ ಭಾಗ್ಯಗಳಲ್ಲಿ ನಿಮ್ಮ ದೌರ್ಭಾಗ್ಯ ಜಾಸ್ತಿ ಕಾಣ್ತದೆ ನೋಡಿ.
ಇಲ್ಲಿ ಒಂದು PID number ಅಂದ್ರೆ ಪ್ರಾಪರ್ಟಿ ಬಗ್ಗೆ ಹೇಳ್ತಾನೆ. ಇದು ದೇವನೂರು 2ನೇ ಹಂತ. ಲಾಸ್ಟ್ ಟೈಮ್ ತೋರಿಸಿದ್ವಿ ಆ ಬ್ಯಾರಿಕೇಡ್ ಇದು, ಅದರಲ್ಲಿ ಇವ್ರು ಕೂಡ ಕಿತ್ತಾಕಿದ್ದಾರೆ. ಇದ್ರ ಬಗ್ಗೆ ಹೇಳ್ತೇನೆ. ಓನರ್ ಹೆಸರು KM Sharif ಅಂತ ಹೇಳಿ. ಈ PID number 227051 ಅಂತ ಹೇಳಿ. ಇಲ್ಲಿ ಝೋನ್ 8ಕ್ಕೆ ಬರ್ತದೆ, ವಾರ್ಡ್ ನಂಬರ್ 10ಕ್ಕೆ ಬರ್ತದೆ. ಇದು ಫಿಸಿಕಲ್, ಇಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಹೆಂಗಿದೆ ಅಂದ್ರೆ ಫಿಸಿಕಲ್ ಪ್ರಾಪರ್ಟಿ ಸ್ಲ್ಯಾಶ್ ಯೂಸೇಜ್ ಅಂದ್ರೆ ಕನ್ಸ್ಟ್ರಕ್ಟೆಡ್ ರೆಸಿಡೆನ್ಷಿಯಲ್ ಅಂತ. ಈ ಬಿಲ್ಡಿಂಗ್ ನೋಡಿ, ಮನೇನ ರೆಸಿಡೆನ್ಷಿಯಲ್ ಏನಂತ ಹೇಳಿ ವೀಕ್ಷಕರೇ ನೋಡ್ಬೇಕು. ಇದು ಸ್ಟ್ರೀಟ್ ಯಾವುದು ಅಂದ್ರೆ ದೇವನೂರು 2ನೇ ಹಂತ, ಅಲ್ಲಿ ಆ ಕೆರೆ ಹತ್ರ. Survey number 50/9, Devanur second stage, Rajiv Nagar, Mysuru. Total site slash built up area. Total site 25,047, built up area 10,000 square feet ಅಂತ ಅಷ್ಟೇ ತೋರಿಸಿದ್ದಾರೆ. ನಿಮಗೆ ತೋರಿಸ್ತೀವಿ ಎಲ್ಲಿ ಜಾಗ ಇದೆ. ಬಿಲ್ಟಪ್ ಪೂರ ಸಂಪೂರ್ಣವಾಗಿ ಆವರಿಸಿದೆ. ಅಂದ್ರೆ ಬಿಲ್ಟಪ್ ಏರಿಯಾ ಏನಿದೆಯಲ್ಲ 25,000 ಸ್ಕ್ವೇರ್ ಫೀಟೇ ಇದೆ. ಇಲ್ಲಿ 10,000 ಸ್ಕ್ವೇರ್ ಫೀಟ್ ಅಂತ ಹೇಳಿ ಡಿಸ್ಕ್ರಿಪ್ಷನ್ ಅಲ್ಲಿ ತೋರಿಸಿದ್ದಾರೆ. ಟೋಟಲ್ ಏರಿಯಾ ಬಂದು 25,047 ಸ್ಕ್ವೇರ್ ಫೀಟು. ಟ್ಯಾಕ್ಸ್ ಫಿಕ್ಸ್ ಮಾಡಿದ್ದು 10,000 ಸ್ಕ್ವೇರ್ ಫೀಟ್ ಮೇಲೆ. ಅರ್ಥ ಆಯ್ತಲ್ಲ? ಕೆಟ್ಟದ್ದನ್ನ ಹೇಳಬೇಡಿ, ಕೆಟ್ಟದ್ದನ್ನ ನೋಡಬೇಡಿ, ಕೆಟ್ಟದ್ದನ್ನ ಕೇಳಬೇಡಿ. ರೆವಿನ್ಯೂ ಸರ್ಕಾರಕ್ಕೆ ಹೋಗ್ತಾ ಇಲ್ಲ, ರೆವಿನ್ಯೂ ಹೋಗ್ತಾ ಇದೆ. ಇಲ್ಲಿ ಫುಲ್ ಯುಟಿಲೈಸ್ ಮಾಡಿದೆ ಅಂತ ಹೇಳಿದ್ರೆ, ಅಂದ್ರೆ ಈಗ 10,760 ಖಾಲಿ ಇರೋ ಜಾಗ ಇದೆ ಅಂತೆ. ನೀವು ನೋಡಿ, ಸ್ಥಳ ವೀಕ್ಷಣೆ ಯಾರು ಮಾಡಿದ್ದಾರೆ ಗೊತ್ತಾಗ್ತಾ ಇಲ್ಲ. ಹಾಗೆ ಇಲ್ಲಿ ಮೂಡಾದವರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳ್ಬೇಕು. ಯಾಕಂದ್ರೆ ನೀವೇನು ನೋಟಿಸ್ ಕೊಟ್ಟಿದ್ದೀರಲ್ಲ ಸ್ವಾಮಿ, ಪ್ರಾಪರ್ಟಿ KM Sharif ಅವರ ಹೆಸರಲ್ಲೇ ಇದೆ, ನೀವು ನೋಟಿಸ್ ಕೊಟ್ಟಿದ್ದು ಪರ್ವೇಜ್ ಅನ್ನೋರಿಗೆ. ಅಂದ್ರೆ ಈ ಪ್ರಾಪರ್ಟಿ ಓನರ್ ಅಣ್ಣನ ಮಗನಿಗೆ ಕೊಟ್ಟು ಬಂದಿದ್ದೀರಿ. ಶರೀಫ್ ಹೆಸರಿಗೆ ನೋಟಿಸ್ ಕಾಣ್ತದೆ, ಪರ್ವೇಜ್ ಹೆಸರಿಗೆ ಇದು ಕೊಟ್ಟಿದ್ದೀರಾ, ಶರೀಫ್ ಅವ್ರದ್ದು ಪ್ರಾಪರ್ಟಿ ಇದು. ಹೇಳ್ತಾರಲ್ಲ, ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೀ ಕೊಟ್ಟು. ಅವ್ರು ಏನ್ ಮಾಡ್ತಾರೆ, ನನಗೆ ಸಂಬಂಧ ಇಲ್ಲ, ಸುಮ್ಮನೆ ಒಂದ್ ಏನೋ ನೋಟಿಸ್ ಅಂಟಿಸಿ ಹೋಗಿದ್ದಾರೆ ಅಂತ ಅವರು ಸುಮ್ಮನೆ ಆಗ್ಬಿಟ್ಟಿದ್ದಾರೆ. ಇದು ಮೂಡ ಆಟ ಕೂಡ ನಿಜ. ಇಲ್ಲಿ ನಾವು ರೆವಿನ್ಯೂ DC Somashekar ಅವ್ರನ್ನ ಕೇಳ್ತೇವೆ, ನೀವು ಸ್ಥಳ ಪರೀಕ್ಷಣೆ ಮಾಡಿದ್ದೀರಾ? ರೆವಿನ್ಯೂ DC ಅವರೇ ಮಾಡಬೇಕು, ನೀವು ಮಾಡಿಲ್ಲ. ಯಾಕಂದ್ರೆ ನೀವು VC ನಲ್ಲಿ DC ನಲ್ಲಿ ಬಹಳ ಮಗ್ನರಾಗ್ಬಿಟ್ಟಿದ್ರಿ. ಪಾಪ ಇಲ್ಲಿ ರೆವಿನ್ಯೂ ಹೆಂಗ ಬರ್ತದ ಬಿಡು, ಯಾರಿಗಾದ್ರೂ ಬರ್ಲಿ ಅನ್ನೋ ರೀತಿನಲ್ಲಿ ನೀವು ಕರ್ತವ್ಯವನ್ನ ಸರಿಯಾಗಿ ಮಾಡಿಲ್ಲ. ಪ್ರಾಪರ್ಟಿ ಇಲ್ಲಿ ರೆಸಿಡೆನ್ಷಿಯಲ್ ಅಂತ ಇದೆ, ಕನ್ಸ್ಟ್ರಕ್ಷನ್ ಆಗಿದೆ ಅಂತಿದೆ, ಕನ್ಸ್ಟ್ರಕ್ಷನ್ ಆಗಿಲ್ಲ, ಕನ್ಸ್ಟ್ರಕ್ಷನ್ ನಡೀತಾ ಇದೆ.
ಇಲ್ಲಿ ಅಂಡರ್ ಕನ್ಸ್ಟ್ರಕ್ಷನ್ ಸ್ಟೇಜ್ ಒಳಗಡೆ ಇಲ್ಲಿ ಟ್ಯಾಕ್ಸ್ ಫಿಕ್ಸ್ ಮಾಡ್ತಾರೆ. ದಾಖಲೆ ಸ್ವಾಮಿ, ನಾನು ಹೇಳ್ತಾ ಇಲ್ಲ. ಇಲ್ಲಿ ರೆವಿನ್ಯೂ DC ಅವರು ಈ ಜಾಗೆಗೆ ಬಂದಿಲ್ಲ ಅಂತ ಕಾಣ್ತದೆ. ಯಾಕಂದ್ರೆ ಅಲ್ಲಿ ಸ್ಥಳ ವೀಕ್ಷಣೆ ಮಾಡಿದ್ರೆ ಕಂಪ್ಲೀಟ್ ಆಗಿದೆ ಅಂತ ಹೇಳಿದರಲ್ಲಿ ಇದರಲ್ಲಿ ಕಂಪ್ಲೀಟ್ ಎಲ್ಲಾಗಿದೆ ಇನ್ನೂ ಅದು ತೆಗೆದೇ ಇಲ್ಲ. ಸೈಟ್ಗಾಗಿ ಅಪ್ರೂವಲ್ ಕೊಟ್ಟಿದ್ದು ರೆವಿನ್ಯೂ DC ಅವರು ಇಲ್ಲಿ. ಯಾಕಂದ್ರೆ ಈಗ ಅಬೌವ್ 4000 ಸ್ಕ್ವೇರ್ ಫೀಟು ರೆವಿನ್ಯೂ DC ಅವ್ರಿಗೆ ಬರುತ್ತೆ. ಇದು ನಾಲೆಜ್. ಇದು ಒಂದು ಈ ಎರಡು ಅಪ್ರೂವಲ್ ಕೊಟ್ಟಾಗ ಒಂದು ಆ ಸೈಟ್ ಆ ಕನ್ಸ್ಟ್ರಕ್ಷನ್ ಸಮಯದಲ್ಲಿ ಒಂದು, ನೆಕ್ಸ್ಟ್ ಈ ಬಿಲ್ಡಿಂಗಿಗೆ ಕಂಪ್ಲೀಟ್ ಆಗಿದೆ ಅನ್ನೋ ರೀತಿನಲ್ಲಿ ಅಪ್ರೂವಲ್ ಕೊಟ್ಟಂಗೆ ಕಾಣ್ತದೆ. ಆಮೇಲೆ ಟ್ಯಾಕ್ಸ್ ಮ್ಯಾಟ್ರಿಗೆ ಬರ್ತೇನೆ. ಇಲ್ಲಿ ರೆಸಿಡೆನ್ಷಿಯಲ್ ಲೆಕ್ಕಕ್ಕೆ ತಗೊಂಡವ್ರು ಇವರು, ಅಂದ್ರೆ ಕಮರ್ಷಿಯಲ್ ಲೆಕ್ಕಕ್ಕೆ ತಗೊಂಡಿಲ್ಲ ಹೇಳ್ತಾರಲ್ಲ, ಆ ದಾಖಲೆ ಹೇಳ್ತದೆ. ಇದನ್ನ ರೆವಿನ್ಯೂ DC ಅವರು ಹಾಗೆ ಆ ಕಮಿಷನರ್ ಇಲ್ಲಿ ಆಸಿಫ್ ಸರ್, ತನ್ವೀರ್ ಆಸಿಫ್ ಅವರೇ, ಈ ಎಪಿಸೋಡನ್ನ ನೀವು ನೋಡಬೇಕು. ಇದರ ಮೇಲೆ ನಾಳೆಯ ಕ್ರಮವನ್ನ ಜರುಗಿಸಬೇಕು. ಇಲ್ಲಾಂದ್ರೆ ನಾವು PIL ಅನ್ನ ಹಾಕ್ಲೇಬೇಕಾಗ್ತದೆ. ಡಬಲ್ ಟ್ಯಾಕ್ಸ್ ತಗೋಬೇಕು, ಸಿಂಗಲ್ ಟ್ಯಾಕ್ಸ್ ತಗೊಂಡಿದ್ದಾರೆ. ಅಂದ್ರೆ 10,000 ಸ್ಕ್ವೇರ್ ಫೀಟ್, 25,000 ಸ್ಕ್ವೇರ್ ಫೀಟ್ ಮೇಲೆ ಟ್ಯಾಕ್ಸ್ ತಗೋಬೇಕಾಗಿತ್ತು, 10,000 ಮೇಲೆ ಅಷ್ಟೇ ತಗೊಂಡಿದ್ದಾರೆ. ಉಪಕಾರ ಮಾಡಿದ್ದಾರೆ. ನೀವು ದಾಖಲೆ ನೋಡಬೇಕು ಯಾಕೆ ತಗೊಂಡಿಲ್ಲ. ರೆವಿನ್ಯೂ DC ಅವ್ರಿಗೆ ರೆವಿನ್ಯೂ ಬೇಡ, ಸಿದ್ದರಾಮಯ್ಯನವರೇ ಸೋರಿಕೆ ನೋಡಿ. ಇಲ್ಲಿ ಡಬಲ್ ಟ್ಯಾಕ್ಸ್ ತಗೊಂಡಿಲ್ಲ, ಒಂದು ಸಿಂಗಲ್ ಟ್ಯಾಕ್ಸ್ ತಗೊಂಡಿದ್ದಾರೆ, ಅದು 10,000 ಸ್ಕ್ವೇರ್ ಫೀಟ್ ಮೇಲೆ. ಅಂದ್ರೆ 25,000 ಸ್ಕ್ವೇರ್ ಫೀಟ್ ಮೇಲೆ ಕೂಡ ತಗೊಂಡಿಲ್ಲ ಸಿಂಗಲ್ ಟ್ಯಾಕ್ಸ್, ಇನ್ನ ಬರಬೇಕಾಗಿತ್ತು. ಅಂದ್ರೆ ಇಲ್ಲಿ CR ಅಂತಾರೆ, ಅಂದ್ರೆ ಕಂಪ್ಲೀಷನ್ ರಿಪೋರ್ಟ್ ಏನಿದೆಲ್ಲ ಆಸ್ ಪರ್ ಪ್ಲಾನ್ ಇದ್ರೆ ಸಿಂಗಲ್ ಟ್ಯಾಕ್ಸ್ ತಗೊಳ್ತಾರೆ. ಈಗ ವಿತೌಟ್ ಪ್ಲಾನ್ ಸಿಂಗಲ್ ಟ್ಯಾಕ್ಸ್ ಇಲ್ಲಿ ಏನಿದೆಯಲ್ಲ ಆದಾಯ ಸೋರಿಕೆ ಆಗಿದೆ. 90 ಲಕ್ಷ ತಗೋಬೇಕಾಗಿತ್ತು, 18 ಲಕ್ಷ ತಗೊಂಡಿದ್ದಾರೆ. ಅಂದ್ರೆ ಹೆಚ್ಚು ಕಮ್ಮಿ 10,000 ಸ್ಕ್ವೇರ್ ಫೀಟಿಗೆ ಮಾತ್ರ ಲೆಕ್ಕಾಚಾರ ಹಾಕಿದ್ದಾರೆ, ಅದು ಸರಿಯಾಗಿ ಇಲ್ಲ. ಇನ್ನು ಝೋನ್ 8ಗೆ ಇದು ಬರ್ತದೆ. ಝೋನ್ 8 ಅವರ ಮಿಸ್ಟೇಕ್ ಏನು, ಅಕ್ಬರ್ ಅಂತ ಇದ್ದಾರೆ RI, ಹಾಗೆ ಆನಂದ್ ಅಂತ ಹೇಳಿ ಇಲ್ಲಿ ಅಸಿಸ್ಟೆಂಟ್ ಕಮಿಷನರ್ ರೆವಿನ್ಯೂ ಅವರು ಇದ್ದಾರೆ. ಅವರ ಮೇಲೆ ಇಲ್ಲಿ DC revenue ಅವರು ಬರ್ತಾರೆ, ಸೋಮಶೇಖರ್ ಅವರು. ಪಾಪ ಹೇಳ್ತಾರಲ್ಲ, ಯಾರ ಕಡೆಯಿಂದನೂ ಮಿಸ್ಟೇಕ್ ಆಗ್ತಾವೋ, ಯಾರು ಮಾತ ಅಲ್ಲಿ ಮಿಸ್ಟೇಕ್ ಮಾಡಿಸ್ತಾರೋ ಗೊತ್ತಿಲ್ಲ. ರೆವಿನ್ಯೂ DC ಅವರು ಹೇಳಿದಾರಂತ ಹಿಂಗ್ ಮಾಡಿದ್ರು, ಏನೋ ಗೊತ್ತಿಲ್ಲ. ಅಕ್ಬರ್ ಅವರೇ ನೀವು ನೋಡಿ, ಆನಂದ್ ಅವರೇ ನೀವು ನೋಡಿ. ಹಾಗೆ ಇವೆಲ್ಲವನ್ನ ತೋರಿಸಿದ ಮೇಲೆ ರೆವಿನ್ಯೂ DC ಅವರೇ ನೀವು ಕೊಂಚ ಆನಂದ ಪಡಿ, ಹೌದೋ ಅಲ್ಲ ಹೇಳಿ. ಯಾಕಂದ್ರೆ ನಿಮ್ಮ ಮುಂದೆ ಕ್ಯಾಮ್ರಾ ಹಿಡ್ಕೊಂಡೆ ನಮ್ಮವರು ಬರ್ತಾರೆ. ಕರ್ತವ್ಯ ವಿಮುಖರಾಗಿದ್ದಾರೆ. ಇಲ್ಲಿ ಒಂದು ರೀತಿಯಿಂದ ಕರೆಕ್ಟ್ ರೂಟಿಗೆ ಬರಬೇಕಾಗಿತ್ತು, ಬಂದಿಲ್ಲ. ಇವರೆಲ್ಲ ಪಾಪದವ್ರು ಯಾರಂದ್ರೆ ಇಲ್ಲಿ ಕೆಳಗಿನವರು. ಇವ್ರ ಕಡೆ ಮಿಸ್ಟೇಕ್ಸ್ ಮಾಡ್ತಾರೆ ಏನೋ ಗೊತ್ತಿಲ್ಲ, ಎಷ್ಟೊಂದು ಸೋರಿಕೆ ಆಗಿದೆ. ಇವನ್ನೆಲ್ಲ ಸರಿಪಡಿಸಬೇಕು ಕಾರ್ಪೊರೇಷನ್ ಕಮಿಷನರ್ ಇಲ್ಲಿ ತನ್ವೀರ್ ಆಸಿಫ್ ಅವರು. ಈ ಮುನ್ಸಿಪಲ್ ಆಕ್ಟ್ ಪ್ರಕಾರ CR report ಆಗಿದ್ರೆ ಒಂದು ಪಟ್ಟು, ಇಲ್ಲಾಂದ್ರೆ 2 ಪಟ್ಟು ಟ್ಯಾಕ್ಸ್ ತಗೋಬೇಕು. ಇವರೆಲ್ಲ 10,000ಕ್ಕೆ ಹಾಕಿದ್ರು ಕೂಡ 18 ಲಕ್ಷ ಬರಬೇಕಾಗಿತ್ತು. ಯಾಕೆ ಈ ರೀತಿ ಮಾಡಿದರೆ ಗೊತ್ತಿಲ್ಲ, ಅದನ್ನ ಹೇಳಬೇಕು. ದಾಖಲೆಗಳು ನಾವು ಭರ್ಪೂರ್ ಇಟ್ಕೊಂಡಿದ್ದೀವಿ, ಹಂಗೆ ಹೇಳ್ತಾ ಇಲ್ಲ, ಗಾಳಿನಲ್ಲಿ ಗುಂಡು ಹೊಡಿತಾ ಇಲ್ಲ. ಸ್ಕ್ರೀನ್ ಮೇಲೆ ತೋರಿಸ್ತೇವೆ. ಇಲ್ಲಿ ಖಾಲಿ ಭೂಮಿ ಅಂತ ಇದೆ, 10,000 ಸ್ಕ್ವೇರ್ ಫೀಟ್. ವಿಡಿಯೋದಲ್ಲಿ ನೋಡಿ ಬಂದ ಸ್ವಾಮಿ, ಇಲ್ಲಿ ಖಾಲಿ ಭೂಮಿ ಏನಿದೆ ನೋಡ್ಕೊಂಬಿಡಿ, ಯಾಕಂದ್ರೆ ಸಾರಾ ಸಟ್ಟಾಗಿ ಎಲ್ಲ ಆಗ್ಬಿಟ್ಟಿದೆ. ಹಾಗೆ ಸ್ವತ್ತಿನ ಉಪಯೋಗ, ಪ್ರಾಪರ್ಟಿ ಯೂಸೇಜ್ ಅಂತ ಹೇಳಿ ಇಲ್ಲಿ ಕಾಲಮ್ ಇದಾವೆ, ಅವೊಂದು ಸ್ವಲ್ಪ ಸ್ಕ್ರೀನ್ ಅಲ್ಲಿ ನೋಡ್ಕೊಳ್ಳಿ. ಜೊತೆಗೆ ಲಾಸ್ಟ್ ಟೈಮ್ ನಾವು ಒಂದು ಈ ಬ್ಯಾರಿಕೇಡ್ ಸಲುವಾಗಿ ಹೇಗಿದ್ರಲ್ಲ, ಇದು ನೋಡಿ, ಪರ್ವೇಜ್ ಅಂತ ಹೇಳಿ 50/9 ಅವ್ರಿಗೆ ಕೂಡ ನೋಟಿಸ್ ಕೊಟ್ಟಿದ್ದಾರೆ. ಕೊಡಬೇಕಾಗಿದ್ದು ಶರೀಫ್ ಅವ್ರಿಗೆ. ಅಂದ್ರೆ ಮೂಡಾದವರು ಕೂಡ ಮಿಸ್ಟೇಕ್ ಮಾಡಿದ್ದಾರೆ. ಆ ಮಿಸ್ಟೇಕ್ ಅನ್ನ ಕಾರ್ಪೊರೇಷನ್ ಅವರು ಕಂಟಿನ್ಯೂ ಮಾಡ್ಕೊಂಡು ಹೋಗಿದ್ದಾರೆ. ನಿಮಗೆ ಪ್ರಾಪರ್ಟಿ ಬಂದಿದೆ, ಈಗ ಅವೆಲ್ಲ ಸರಿಪಡಿಸಿ, ಇಲ್ಲಾಂದ್ರೆ ಅನುಭವಿಸಿ. ನಮಸ್ಕಾರ
ವೀಕ್ಷಕರೇ. ಇದು ಮೈಸೂರಿನ ಝೋನ್ 8ರ ರೆಕಾರ್ಡ್ ರೂಮ್ ಅಂತ ಹೇಳ್ಬೋದು. ರೆಕಾರ್ಡ್ ಬ್ರೇಕಿಂಗ್ ಅಂತ ಹೇಳ್ತಾರಲ್ಲ, ಯಾಕಂದರೆ ದಾಖಲೆಗಳನ್ನು ಇದಕ್ಕಿಂತ ಸೇಫಾಗಿ ಇಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಒಂಥರ ಸರ್ವತಂತ್ರ ಸ್ವತಂತ್ರ ಅಂತ ಹೇಳ್ತಾರಲ್ಲ, ನಿಮ್ಮ ನಿಮ್ಮ ರೆಕಾರ್ಡು ಸೆಲ್ಫ್ ಸರ್ವಿಸ್, ನೀವು ಬೇಕಾದರೆ ತೊಗೊಂಡು ಹೋಗ್ಬೋದು ಅನ್ನೋ ರೀತಿಯಲ್ಲಿ. ಆಫೀಸ್ನಲ್ಲೂ ಯಾರೂ ಇರಲ್ಲ, ಇಲ್ಲೂ ಅಷ್ಟೇ, ಝೋನ್ 7ನಲ್ಲೂ ಅಷ್ಟೇ. ನಮ್ಮ ಬಾತ್ಮೀದಾರರು ಈ ವಿಡಿಯೋ ಕಳಿಸಿದ್ದಾರೆ, ನೋಡಿದರೆ ಖುಷಿ ಆಗ್ತದೆ, ನೀವು ಎಲ್ಲಿಂದಾದರೂ ನಗ್ಬೋದು. ಧನ್ಯವಾದ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.